ಸರ್ಕಾರಕ್ಕೆ ಮನವಿ ಕೊಡ್ಲಿಕ್ಕೆ ಒಂದು ಮಹಿಳಾ ಗ್ರಾಮ ಸಭೆಗೆ ಪ್ರಾಧಿಕಾರ ಕೊಡಬೇಕು, ಮತ್ತೊಂದು ಆ, ಮದ್ಯ ಮಾರಾಟ, ಅಕ್ರಮ ಮದ್ಯ ಮಾರಾಟ ನಿಲ್ಬೇಕು ಅಂತ ಹೇಳಿ. ಈಗ ಹತ್ತು ವರ್ಷ ಆತು ನಾವು ಮನವಿಗಳು ಕೊಟ್ಕೋತ ಬಂದೇವಿ, ಹೋರಾಟ ಮಾಡ್ಕೋತ ಬಂದೇವಿ, ಬೆಂಗಳೂರು ಮಠ ಪಾದಯಾತ್ರೆ ಕೂಡ ಹೋಗಿದೀವಿ. ಆದ್ರೂ ಕೂಡ ಆ, ಅಕ್ರಮ ಮದ್ಯ ಮಾರಾಟ ನಿಲ್ತಾ ಇಲ್ರಿ. ಕಿರಾಣಿ ಶಾಪ, ಸ್ಟೇಷನರಿ, ಬೀದಿಗಳಲ್ಲಿ, ಗುಡಿಸಲುಗಳಲ್ಲಿ, ಹಿಂಗ್ ರೋಡ್ ರೋಡ್ ಅಲ್ಲಿ ಸಿಕ್ಕಲ್ಲೇನೆ ಮದ್ಯ ಮಾರಾಟನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ ಕುಟುಂಬದ ಪರಿಸ್ಥಿತಿ ತುಂಬಾ ಕೆಟ್ಟಿದೆ ರೀ. ಮನೆಗೆ ದಿಕ್ಕನೇ ಇಲ್ದಂತ ಆಗೋ ಪರಿಸ್ಥಿತಿ ಬಂದಿದೆ. ಗಂಡ್ ಮಕ್ಳು ದಿಕ್ಕನೇ ಇಲ್ದಂತ ಆಗಿದೆ. ಇಪ್ಪತ್ತೈದರಿಂದ ಮೂವತ್ತ ನಲವತ್ತು ವರ್ಷದ ಮಕ್ಕಳನ್ನ ನಾವು ನೋಡೋ ಹಂಗಿಲ್ಲ ಆಗೈತಿ ಮನೆಯಲ್ಲಿ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾವ್ ಇವತ್ತು ಕೇಳ್ಕೊತಂದ್ರೆ ಅಕ್ರಮ ಮದ್ಯ ಮಾರಾಟ ನಿಲ್ಲೇಬೇಕು. ಹೆಣ್ಮಕ್ಳು ಬೀದಿಗೆ ಬರೋ ಪರಿಸ್ಥಿತಿ ಬಂದೈತಿ. ಅವ್ರು ಹೊಡೆಯೋದು ಬಡಿಯೋದು, ಇದ್ದಿದ್ದು ಮನಿ ಒಳಗೆ ಏನ್ ಇದ್ದಿದ್ದು ಸಕ ತಿನ್ಲಿಕ್ ಉಣ್ಲಿಕ್ ಇದ್ದಿದ್ದು ತಗೊಂಡ್ ಹೋಗ್ತಾರೆ.
ಎಲ್ಲೆಲ್ಲಿ ಮದ್ಯ ಮಾರಾಟ ಮಾಡತ್ತಾರ?
ಈ ಎಲ್ಲಾ ಹಳ್ಳಿಗಳಲ್ಲಿ ನಮ್ ಪ್ರದೇಶ ಹಳ್ಳಿಗಳೆಲ್ಲಾ ನಡ್ದೈತಲ್ಲ ರೀ.
ಎಲ್ಲಾ ತಾಲೂಕ್ನ್ಯಾಗೂ ಐತ್ರಿ.
ಒಂದ್ ಒಂದ್ ಹಳ್ಳಿಯಲ್ಲಿ, ಒಂದ್ ತಾಲೂಕದಲ್ಲಿ, ಒಂದ್ ಜಿಲ್ಲೆ ಅಂತ ಇಲ್ರಿ. ನಾವ್ ಇಲ್ಲಿ ಬಂದಿದ್ದು ಎಲ್ಲಾ ಬೆಳಗಾವ್ ಜಿಲ್ಲಾ, ಹುಕ್ಕೇರಿ ಜಿಲ್ಲಾ, ಖಾನಾಪುರ ಜಿಲ್ಲಾ, ಈ ಎಲ್ಲಾ ಜಿಲ್ಲಾ ತಾಲೂಕುಗಳಲ್ಲಿ ಅದಾವ್ರಿ.
ಇಲ್ಲ, ಎಲ್ಲಾ ಹಳ್ಳಿ ಹಳ್ಳಿಗಳದಾಗ ಮಾಡಿದಾರ.
ನೀವು ಅಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅದು ಕೊಟ್ಟಿದ್ರೆ?
ಹೋರಾಟಗಳು ಮಾಡ್ಕೊತ ಬಂದ್ರು ಏನು ಆಗಿಲ್ರಿ ಸರ.
ಇಲ್ಲ, ಅವ್ರಿಗೆ ಕೊಡ್ಬೇಕಲ್ಲ, ಇಂಥವ್ರೆಲ್ಲ ಮಾರಾತಾರ ಅಂತ ಹೇಳಿ ಒಂದು ಪಟ್ಟಿ ಮಾಡಿ ಆ, ನೀವು ಸ್ಥಳೀಯ ಸ್ಟೇಷನ್ ಕೊಡ್ಬೇಕು.
ಪಂಚಾಯತ್ಯಾಗ ಹೋಗಿ ತಿಳಿಸಿದ್ರನು, ನೋಟಿಸ್ ಕಳಿಸಿದ್ರನು ಯಾರು ಆ, ವಿಚಾರ ಮಾಡಿಲ್ರಿ. ಅದಕ್ಕೋಸ್ಕರ ಈಗ ನಾವು ಮನವಿ ಕೊಡ್ಲಿಕ್ಕೆನ ಬಂದಿದ್ವಿ ಹೋರಾಟಗಳು.
ಅಲ್ಲ, ನಿಮ್ಮೂರು ಯಾವ್ರು?
ನಮ್ ಕಡೋಲಿ.
ಅಲ್ಲಿ ಮಾಡ್ತಾ ಇದಾರ? ಎಲ್ಲಿ ಮಾಡ್ತಾ ಇದಾರ ಹೇಳ್ರಲ್ಲ.
ಅಲ್ಲಿ ನಡಿತೈತ್ರಿ. ಅಲ್ಲಿ ಮನಿ ಒಳಗನ ಮಾಡ್ತಾರೆ, ಮನಿ ಒಳಗನ ಮಾರಾತಾರೆ. ಯಾರು ಹೇಳಿದ್ರು ಯಾರು ಕೇಳಂಗಿಲ್ರಿ.
ಮಾಡ್ತಾರ್ರಿ, ಮನಿಯೊಳಗ್ ಮಾಡ್ತಾರ್ರಿ.
ಪಾನ್ ಶಾಪ, ಮನಿ ಒಳಗ ಬಿಡಿ ಅಂಗಡಿಗಳ, ಹಿಂಗ ಎಲ್ಲಾ ಕಡೆನೂ ಮದ್ಯ ಮಾರಾಟಗಳು ಮಾಡ್ತಾರೆ. ಇದು ನಿಲ್ಬೇಕಂತ ಹೇಳ ಸರ್ಕಾರ ಕೇಳ್ತೇವೆ.
ನಿಮ್ಮ ಹೆಸರು?
ಅನಿತಾ ಬೆಳಗಾವ್.